ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಪಿಕೆಪಿಎಸ್ ಅಧ್ಯಕ್ಷರಾಗಿ ಉಮೇಶ್ ಕುಲಕರ್ಣಿ, ಉಪಾಧ್ಯಕ್ಷರಾಗಿ ರವಿ ಅವಿರೋಧ ಆಯ್ಕೆ. ತಾಲೂಕಿನ ತಾಳಮಡಗಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಉಮೇಶ್ ಕುಲಕರ್ಣಿ, ಉಪಾಧ್ಯಕ್ಷರಾಗಿ ರವಿ ಮಾಣಿಕ್ರಾವ್ ಅವಿರೋಧ ಆಯ್ಕೆಯಾದರು. ಗುರುವಾರ ಪಿಕೆಪಿಎಸ್ ಕಾರ್ಯಾಲಯದಲ್ಲಿ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾ ಅಧಿಕಾರಿ ಶಿವಾಜಿ ಹಂಗರಗಿ ಘೋಷಿಸಿದ್ದರು. ಬಳಿಕ ಮುಖ್ಯ ಕಾರ್ಯನಿರ್ವಾಹಕ ವಿಜಯಕುಮಾರ್ ನಾಗನ್ಕೇರ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ನಿರ್ದೇಶಕರನ್ನ ಸನ್ಮಾನಿಸಿದ್ದರು. ನೂತನ ಅಧ್ಯಕ್ಷ ಉಮೇಶ್ ಕುಲಕರ್ಣಿ ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಜನ ನಿರ್ದೇಶಕರನ್ನ ಆಯ್ಕೆ ಮಾಡಿದ ಮತದಾರರಿಗೆ ಧನ್ಯವಾದಗಳು ತಿಳಿಸುತ್ತಾ ಮಾತನಾಡಿದ ಅವರು, ಕಾಂಗ್ರೆಸ್ ಬೆಂಬಲಿತ ಹನ್ನೆರಡು ಜನ ನಿರ್ದೇಶಕರು ಆಯ್ಕೆಯಾಗಿದ್ದೇವೆ. ಹನ್ನೆರಡು ಜನ ನಿರ್ದೇಶಕರು ನನಗೆ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಮುಂಬರುವ ದಿನಗಳಲ್ಲಿ ಸರ್ಕಾರದಿಂದ ಹಾಗೂ ಡಿಸಿಸಿ ಬ್ಯಾಂಕ್ ಇಂದ ಬರುವ ಸೌಲಭ್ಯಗಳನ್ನು ರೈತರಿಗೆ ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದರು. ಈ ವಿಜಯಕ್ಕೆ ಸಹಕರಿಸಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಮರ್ ಖಂಡ್ರೆ, ಉಪಾಧ್ಯಕ್ಷ ಅಭಿಷೇಕ್ ಪಾಟೀಲ್, ಶ್ರೀಮಂತರಾವ್ ಪಾಟೀಲ್, ಚಂದ್ರಶೇಖರ್ ಪೌಡ್ಶೆಟ್ಟಿ, ಡಾಕ್ಟರ್ ಹೈದರ್ ಖಾನ್ ಪಟೇಲ್ ಹಾಗೂ ಗ್ರಾಮಸ್ಥರಿಗೆ ಧನ್ಯವಾದಗಳು ಸಲ್ಲಿಸುತ್ತೇನೆ ಎಂದರು. ಉಪಾಧ್ಯಕ್ಷ ರವಿ ಮಾಣಿಕ್ರಾವ್ ಮಾತನಾಡಿ, ನಾನು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಇದ್ದಿದ್ದೆ. ಹಿರಿಯರು ತೆಗೆದುಕೊಂಡ ನಿರ್ಣಯಕ್ಕೆ ಬದ್ಧನಾಗಿದ್ದೇನೆ. ಚುನಾವಣೆಯಲ್ಲಿ ಹಗಲಿರುಳು ಶ್ರಮಿಸಿ ಸಹಕರಿಸಿದ ಎಲ್ಲ ರೈತರಿಗೆ ಹಾಗೂ ಗ್ರಾಮದ ಹಿರಿಯರಿಗೆ ಚಿರಋಣಿಯಾಗಿದ್ದೇನೆ ಎಂದರು. ಗ್ರಾಮದ ಹಿರಿಯರಾದ ಶ್ರೀಮಂತರಾವ್ ಪಾಟೀಲ್ ಮಾತನಾಡಿ, ಸಹಕಾರಿ ಸಂಘಕ್ಕೆ ತನ್ನದೇ ಆದ ಛಾಪು ಇದೆ. ಅದನ್ನು ಸಾಮಾನ್ಯ ರೈತರ ಮನೆಗೆ ಮುಟ್ಟಿಸುವಲ್ಲಿ ಸದಸ್ಯರು ಕಾರಣಭೂತರಾಗಬೇಕು ಎಂದು ಮನವಿ ಮಾಡಿದ್ದರು. ಚುನಾವಣೆ ಸೋಲು ಗೆಲುವು ಸಹಜವಾಗಿಯೇ ಸ್ವೀಕರಿಸಿಕೊಳ್ಳಬೇಕು. ಪಕ್ಷ ಭೇದ ಭಾವ ಮರೆತು ಸಹಕಾರಿ ಸಂಘದ ಅಭಿವೃದ್ಧಿಗೆ ಎಲ್ಲರೂ ಒಂದೇ ಮನಸ್ಸಿನಿಂದ ರೈತರ ಒಳಿತಿಗಾಗಿ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದ್ದರು. ನಿರ್ದೇಶಕರಾದ ಅಶೋಕ್ ಬಸವಣ್ಣಪ್ಪ, ರವೀಂದ್ರ ಶರಣಪ್ಪ, ವಿಜಯಕುಮಾರ್ ಪುಂಡಲೀಕ್, ಕಸ್ತೂರ್ಬಾಯಿ ಮಾಣಿಕಪ್ಪ, ಚಂದ್ರಕಲಾಬಾಯಿ ವಿಶ್ವನಾಥ್, ವೀರ್ಶೆಟ್ಟಿ ಭೀಮ್ಶಾ, ಲಕ್ಷ್ಮಣ್ ಸೇಠಾಜಿ, ಮೆಹಬೂಬ್ ಖಾನ್, ನೂರ್ ಖಾನ್, ಸೋಮಶೇಖರ್ ಮಡಿವಾಳಪ್ಪ, ಕೈಲಾಸ್ ಪ್ರಭು, ಸಿಬ್ಬಂದಿಗಳಾದ ಪ್ರಹ್ಲಾದ್ ವಿಶ್ವಕರ್ಮ, ರಾಜ್ಕುಮಾರ್ ದಂತಬ, ಶಶಾಂಕ್ ಧರಿಮಾಳ್, ಬಲ್ವಂತರಾವ್ ಜಾಮದಾರ್ ಹಾಗೂ ಗ್ರಾಮದ ಪ್ರಮುಖರಾದ ಬಾಬುರಾವ್ ಪಾಟೀಲ್, ಶೇಖರ್ ಪೌಡ್ಶೆಟ್ಟಿ, ಅಣೆಪ್ಪ ಕಂದಗೂಳ್, ಪ್ರಕಾಶ್ ವಣಕೇರಿ, ಶ್ರೀಕಾಂತ್ ಕುಲಕರ್ಣಿ, ಪಪ್ಪು ಪಾಟೀಲ್, ಡಾಕ್ಟರ್ ಹೈದರ್ ಖಾನ್ ಪಟೇಲ್, ಸೋಮಶೇಖರ್ ಪಾಟೀಲ್, ರಾಜ್ಕುಮಾರ್ ಪೌಡ್ಶೆಟ್ಟಿ, ಅಮ್ಜದ್ ಖಾನ್ ಪಟೇಲ್, ಫರೀಸ್ ಖಾನ್ ಪಟೇಲ್, ಭರತ್ ಸಾಬ್, ಶಿವಾನಂದ್ ತಂಬಾಕೆ, ಇಮೈತಿಯಾಸ್ ಖಾನ್ ಪಟೇಲ್, ಮಕುರಾಮ್ ಖಾನ್ ಪಟೇಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಇಂದು ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ತಾಳಮ ಕ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ತಾಳಮಡಿಗೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯನ್ನು ನಿಗದಿಪಡಿಸಲಾಗಿತ್ತು. ಅದೇ ರೀತಿಯಾಗಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಅಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಫಾರಮನ್ನು ತುಂಬಿದವರು ಉಮೇಶ್ ಪಾಂಡುರಂಗರಾವ್ ಮಹಾರಾಜರು. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ರವಿ ತಂದೆ ಮಾಣಿಕರಾವ್ ಅವರು ನಾಮಿನೇಷನ್ ಫಾರಮನ್ನು ತುಂಬಿದರು. ಅದೇ ರೀತಿಯಾಗಿ ಹನ್ನೊಂದು ಗಂಟೆಗೆ ನಂತರ ಯಾರೂ ಬೇರೆಯವರು ನಾಮಿನೇಷನ್ ಫಾರಮನ್ನು ತುಂಬಿರೋದಿಲ್ಲ. ಅದೇ ರೀತಿಯಾಗಿ ಅವರೆಲ್ಲ ನಾಮಪತ್ರವನ್ನು ಪರಿಶೀಲಿಸಿ ನಂತರ ಹನ್ನೊಂದು ಹದಿನೈದಕ್ಕೆ ಅವಿರೋಧವಾಗಿ ಅಧ್ಯಕ್ಷ ಸ್ಥಾನ ಉಮೇಶ್ ಪಾಂಡುರಂಗರಾವ್ ಕುಲಕರ್ಣಿ ಅವರನ್ನು ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನವನ್ನು ರವಿ ತಂದೆ ಮಾಣಿಕರಾವ್ ಅವರನ್ನು ಆಯ್ಕೆ ಮಾಡಲಾಗಿದೆ.
ತಾವು ತಾವು
ನಾ ಚುನಾವಣೆ ಅಧಿಕಾರಿ, ರಿಟರ್ನಿಂಗ್ ಅಧಿಕಾರಿಯಾಗಿ ಶಿವಾಜಿ ಹಂಗರಗಿ, ಚಿತ್ರಕಲಾ ಶಿಕ್ಷಕರು, ತಾಳಮಡಗಿ ಪ್ರೌಢಶಾಲೆ ಹೈಸ್ಕೂಲ್.
ಧನ್ಯವಾದ ಹೇಳ್ತಾ, ಚುನಾವಣೆಯಿಂದ ಇವತ್ತಿನವರೆಗೂ ಎಲ್ಲರೂ ನಮ್ಮ ಸರಿಯಾಗಿ ನಮ್ಮ ಸಲುವಾಗಿ ಹಗಲಿರುಳು ದುಡಿದಾರ, ಆಯ್ತು, ಎಲ್ಲರೂ ಸಹಕರಿಸ್ಯಾರ, ಅವರಿಗೆಲ್ಲರಿಗೂ ಧನ್ಯವಾದ. ಹಾಗೂ ನಮ್ಮ ಮುಖಂಡರು ಶ್ರೀಮಂತ್ ಪಾಟೀಲವರು, ನಮ್ಮ ಕಂದಗುಳ್ಳಿಂದ ಅಣ್ಣಪ್ಪ ಅವರು ಎಲ್ಲರೂ ಹಗಲಿರುಳು ದುಡಿದು ನಮ್ಮ ಸಲುವಾಗಿ ಎಲ್ಲರಿಗೂ ರೈತರಿಗೆ ಮನವರಿಕೆ ಮಾಡಿ ಇವ್ರಿಗೆ ಗೆಲ್ಲಿಸ್ಬೇಕಂತ ಹೇಳಿ ಪೆನಲ್ಗೆ ಪೆನಲ್ ಗೆಲ್ಲಿಸೋದಕ್ಕೆ ಒಳ್ಳೆಯ ಧನ್ಯವಾದಗಳನ್ನು ಹೇಳ್ತಾ, ನಾವೆಲ್ಲರಿಗೂ ರೈತರಾಗಿ ಚಿರಋಣಿಯಾಗಿ ಹಗಲು ರಾತ್ರಿ ಯಾವಾಗಲೂ ಫೋನ್ ಮಾಡಿದ್ರೆ ಸಹಕರಿಸ್ತೇವೆ ಅಂತೇಳಿ ಧನ್ಯವಾದ.
ತಾವು ಅಧ್ಯಕ್ಷ ಆಕಾಂಕ್ಷಿ ಇದ್ರಿ, ಈಗ ಉಪಾಧ್ಯಕ್ಷ ಆಗಿರಿ, ಏನು ಅನಿಸ್ತದೆ?
ಅಧ್ಯಕ್ಷ ಅಂತೂ ಆಕಾಂಕ್ಷೆ ಇದ್ದೆವು. ಶ್ರೀಮಂತ ಗೌಡ್ರು ಎಲ್ಲ ನಮ್ಮದು ಪೆನಲ್ ಇದೆ, ನಾವು ಏನು ಮಾಡೋದು ಬೇಡ, ಎಲ್ಲ ನೀವು ಮಾಡಿಸ್ಕೊಂಡು ಹೋಗ್ರಿ ನಾ ಹೇಳಿದಂಗೆ ಅಂದ್ರೆ ಎಲ್ಲರ್ಕ ನಾವು ಒಪ್ಪಿದ್ದೇವೆ. ಅದ್ರ ಸರ್ತಿ ಅವಿರೋಧವಾಗಿ ಆಯ್ಕೆ ಆಗಿದ್ದೇವೆ ಎಲ್ಲರೂ.
Thank you.
ಮೊದಲಿಗೆ ಪತ್ರಿಕಾ ಬಳಗದವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ನೂತನವಾಗಿ ಆಯ್ಕೆಯಾದಂಥ ಪಿ ಕೆ ಪಿ ಎಸ್ನ ಅಧ್ಯಕ್ಷರಾದ ಉಮೇಶ್ ಕುಲಕರ್ಣಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಹಾಗೂ ಅವರ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಈಗಾಗಲೇ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಭಾಳ ಅವಿರೋಧ ಆಯ್ಕೆಯಾಗಿದ್ದಾರೆ. ಆಯ್ಕೆ ಆಗಲಿಕ್ಕೆ ಎಲ್ಲರೂ ಕಾರಣಭೂತರದಾರ. ನಾನು ಹೆಚ್ಚಿಗೆ ಹೇಳದೆ, ಕೋಆಪ್ರೇಟಿವ್ ಸೆಕ್ಟರ್ದಲ್ಲಿ ತನ್ನದೇ ಆದಂಥ ಛಾಪಿದೆ. ಆ ಛಾಪನ್ನು ಸಾಮಾನ್ಯ ರೈತರ ಮನೆಗೆ ಮುಟ್ಟಲಿಕ್ಕೆ ಕಾರಣಭೂತರಾಗಬೇಕಂತೇಳಿ ನಾನು ಸದಸ್ಯರಲ್ಲಿ ಕೇಳ್ತೇನೆ. ಚುನಾವಣೆಗಳು ಬರ್ತವೆ, ಹೋಗ್ತವೆ. ಸೋಲು ಗೆಲುವು ಸಾಮಾನ್ಯ. ಸೋತರು ಕುಗ್ಗಬೇಕಾಗಿಲ್ಲ, ಗೆದ್ದವರು ಹಿಗ್ಗಬೇಕಾಗಿಲ್ಲ. ಯಾಕಂದರೆ ಇದೊಂದು ಸಾಮಾನ್ಯ ಪ್ರಕ್ರಿಯೆ. ಇದು ಪಕ್ಷ ಭೇದವಾಗಿ ಆದಂಥ ಇದು ಕೋಆಪ್ರೇಟಿವ್ ಸೆಕ್ಟರ್. ಯಾವುದೇ ಪಕ್ಷ ಇಲ್ಲ ಅಂದ್ರೂ ಪಕ್ಷ ಬಂದು ಆರಿಸಿ ಬಂದಾರ, ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಮುಂದೆ ಬರೋಂಥ ದಿನಗಳು ನಮ್ಮದೇ ಆದಂಥ ಸಹಕಾರದಂಥ ನೂತನ ಆದಂಥ ಒಂದು ಕೋಆಪ್ರೇಟಿವ್ ಸೆಕ್ಟರ್ ಇದೆ. ಭಾಳಷ್ಟು ಕೆಲಸಗಳಿವೆ, ಅಚ್ಚುಕಟ್ಟಾಗಿ ಮಾಡಬೇಕು. ನಾ ನಿರ್ಗಮತ ಅಧ್ಯಕ್ಷರನ್ನು ಮೊದಲ ಮಾತಾಡುವಾಗ ಹೇಳಿದ್ದೇನೆ, ಇದು ನಾವು ಬರುವಾಗ ಏನು ತಂದಿಲ್ಲ, ಹೋಗುವಾಗ ಏನು ಒಯ್ಯೋದಿಲ್ಲ. ತಮ್ಮ ಮನಸ್ಸಿನಲ್ಲಿ ಇರಬೇಕು, ನಾನು ಜನರ ಸೇವೆ ಮಾಡಬೇಕು, ಜನರ ಕಷ್ಟದಲ್ಲಿ ಭಾಗಿಯಾಗಬೇಕು. ಅವರ ಕಷ್ಟ ಹಾಗೂ ಸುಖಗಳಲ್ಲಿ ಭಾಗಿಯಾದಾಗ ತಮಗೊಂದು ಶ್ರೇಯಸ್ಸು ಬರ್ತದೆ. ಯಾಕಂದ್ರೆ ಗೆದ್ದಿದ್ದಕ್ಕೆ ಒಂದು ರೂಪುರೇಷೆ ಬರಬೇಕಾದ್ರೆ ತಾವು ಮಾಡುವಂಥ ಕೆಲಸಗಳ ಮ್ಯಾಗ ಅವಲಂಬನೆ ಆಗಿರ್ತದೆ. ತಾವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಬೇಕು. ತಮ್ಮ ಹಿಂದೆ ಆಯ್ಕೆ ಮಾಡಿದವರಿಗೆ ಕೆಟ್ಟ ಹೆಸರು ಬರಬಾರ್ದು.
ನಾ ಮೊದಲನೇ ಮಾತು ಹೇಳ್ತೀನಿ, ಕೆಟ್ಟ ಹೆಸರು ಬಂದಾಗ ಅವರು ನಾ ಎಂಥವನಿಗೆ ಆರಿಸಿ ಕಳಿಸ್ದಪ್ಪ, ನನಗೆ ನಾನು ಜನರಿಗೆ ಏನು ಮಾರಿ ತೋರಿಸಲಿ ಎಂಬ ಭಾವನೆ ಬರ್ತದೆ. ನಾನು ಒಂದು ಕಿವಿ ಮಾತು ಹೇಳ್ತೀನಿ ಎಲ್ಲ ಸದಸ್ಯರಿಗೆ, ತಾವು ಪಕ್ಷ ಭೇದ ಮರೆತು ಜನರ ಸೇವೆ ಹಗಲಿರುಳು ಮಾಡಿ ದೇವರು ನಿಮ್ಮಲ್ಲಿ ಆ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು ನಿಮ್ಮ ತಮ್ಮೆಲ್ಲರಿಗೂ ನಮ್ಮ ಎಲ್ಲ ಈ ಸಂಘದ ಸದಸ್ಯರಿಗೆ ಬಹಳ ಒಳ್ಳೆಯ ರೀತಿಯಿಂದ ಅವಿರೋಧ ಆಯ್ಕೆ ಮಾಡಿದ ಕಂದಗೂಳು, ತಾಳಮಡಗಿ ಸುತ್ತಮುತ್ತಲಿಂದ ಯಾರು ಸೇರಿಸ್ಕೊಂಡಿರ್ತಾರೆ ಅವರೆಲ್ಲರಿಗೂ ನನ್ನ ಪರವಾಗಿ, ಸದಸ್ಯರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಉಪಾಧ್ಯಕ್ಷರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು ಸಲ್ಲಿಸ್ತಾ ತಾವು.
ಭಾಳ ಖುಷಿ ಅನಿಸುತ್ತೆ. ಆ್ಯಕ್ಚುಲಿ ಅಂದರೆ ಇಲ್ಲಿ ಅವಿರೋಧವಾಗಿ ಅದ್ರ ಮೇಲೆ ಹನ್ನೆರಡಕ್ಕೆ ಹನ್ನೆರಡು ಪೆನಲ್ ಕೇಸ್ ಆಯ್ತು. ಕಾಂಗ್ರೆಸ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹನ್ನೆರಡಕ್ಕೆ ಹನ್ನೆರಡು ಇಲ್ಲಿ ಆರಿಸಿ ಬಂದಿದ್ದೆವು. ಇವತ್ತು ನಮ್ಗೆ ಪೂರಾ ಆ ಎಲ್ಲ ಮೆಂಬರ್ಸು ಮೆಂಬರ್ಸು ಮತ್ತು ಎಲ್ಲ ಡೈರೆಕ್ಟರ್ಸು ನಮಗೆ ಭಾಳ ವಿಜಯಶಾಲಿ ಮಾಡಿದ್ದಾರೆ. ಇವತ್ತು ಕೂಡ ಎಲ್ಲ ಡೈರೆಕ್ಟರ್ಸ್ ನನಗೆ ಅವಿರೋಧವಾಗಿ ಆಯ್ಕೆ ಮಾಡೋದಕ್ಕೆ ಸಹಕಾರ ಮಾಡಿದ್ದಾರೆ. ಅದರ ಸಲುವಾಗಿ ಬರುವಂಥ ದಿನಗಳಲ್ಲಿ ನಮ್ಮ ಸರ್ಕಾರದಿಂದ ಕಾರ್ಯಕ್ರಮ ಆಗಲಿ ಮತ್ತು ಡಿ ಸಿ ಸಿ ಬ್ಯಾಂಕ್ಲಿಂದ ಆಗಲಿ ಏನೇ ಆಗಲಿ ಅದಕ್ಕೆ ಪೂರಾ ರೈತರಿಗೆ ಅಭಿವೃದ್ಧಿ ಮಾಡೋಕ್ಕೆ ನಾನು ಮುಂದೆ ಬಯಸುತ್ತೇನೆ. ಅದರ ಮೇಲೆ ಈ ವಿಜಯ ರಾಜಶೇಖರ್ ಪಾಟೀಲ್ ಹಾಗೂ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್ ಮತ್ತು ಅಭಿಷೇಕ್ ಪಾಟೀಲ್ ಮತ್ತು ನಮ್ಮ ಊರಿನ ಗಣ್ಯರಾದ ಶ್ರೀಮಂತರಾವ್ ಪಾಟೀಲ್, ಚಂದ್ರಶೇಖರ್ ಪೌಡ್ಶೆಟ್ಟಿ, ಇತರೆ ಊರಾಗಿ ಊರಿನ ಎಲ್ಲರೂ ಗಣ್ಯರಾಗಿ ಈ ವಿಜಯ ನಮಗೆ ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ತುಂಬ ಹೃದಯವನ್ನು ಹೃದಯದಿಂದ ಸ್ವಾಗತ.